ಕಿಲೋಮೀಟ್ರ್ ಒಳಗಡೆಗೆ ಬಂದರೆ ಒಂದು ಹೇಮಾವತಿ ಸಬ್ ಡಿವಿಷನ್ ಹೇಮಾವತಿ ನಾಲೆ ತೆಗ್ದಿದ್ರು ಎರಡು ಸಾವಿರದ ನಾಲ್ಕರಲ್ಲಿ.
ಹ್ಞೂ ಹ್ಞೂ
ತೆಗ್ದಿದ್ರೆ ಅದು ಎರಡು ಸಾವಿರದ ನಾಲ್ಕರಲ್ಲೇ ದುಡ್ಡು ಎಲ್ಲ ತಗೊಂಡಿದ್ದಾರೆ.
ಹ್ಞೂ
ವೆಂಕಟೇಶ್ ಅಂತ ಹೇಳ್ಬಿಟ್ಟು ಆ ಜಮೀನು ಓನರು ತುಮಕೂರಿನಲ್ಲಿದ್ದಾರೆ.
ಹ್ಞೂ ಹ್ಞೂ
ಅವನೇನು ಮಾಡಿದ್ದಾನೆ, ಇಲ್ಲಿ ಒಂದೂವರೆ ವರ್ಷದ ಮುಂಚೆ ಅದೇ ಜಮೀನನ್ನ ಹೇಮಾವತಿ ನಾಲೆನೂ ಸೇರಿಬಿಟ್ಟು ರಿಜಿಸ್ಟರ್ ಮಾಡಿಕೊಟ್ಬಿಟ್ಟಿದ್ದಾನೆ.
ಹ್ಞೂ ಹ್ಞೂ ಯಾರಿಗೆ ಮಾಡ್ಯಾನೆ?
ಯಾರೋ ಇಲ್ಲೇ ನಮ್ಮ ತೋಟದ ಪಕ್ಕ ಕೆಂಪಣ್ಣ ಅನ್ನೋರಿಗೆ ಮಾರಿಬಿಟ್ಟಿದ್ದಾನೆ.
ಹ್ಞೂ
ಆ ಹೇಮಾವತಿ ನಾಲೆ ಪಕ್ಕದಾಗೆ ಹೇಮಾವತಿನವರು ರೈತರುಗಳಿಗೆ ಓಡಾಡೋಕೆ ಓಡಾಡಲಿಕ್ಕೆ ಅನುಕೂಲ ಆಗಲಿ ಅಂದ್ಬಿಟ್ಟು ಜಲ್ಲಿ ರಸ್ತೆ ಮಾಡಿಕೊಟ್ಟಿದ್ರು.
ಹ್ಞೂ
ಇವಾಗ ಅದನ್ನೆಲ್ಲ ತೆರವುಗೊಳಿಸ್ಬಿಟ್ಟು ಅಡಿಕೆ ಗಿಡ ಕಟ್ಬಿಟ್ಟು ಹೇಮಾವತಿ ನಾಲೆನೆಲ್ಲ ಮುಚ್ಚುತ್ತಾ ಇದ್ದಾನೆ.
ಹ್ಞೂ
ಇದ್ರ ಬಗ್ಗೆ ನಾವು ಹೇಮಾವತಿ ಕಂಪ್ಲೇಂಟ್ ಕೊಟ್ಟಿದ್ವಿ.
ಹ್ಞೂ
ಹೇಮಾವತಿನವರು ಬಂದು ಎಲ್ಲ ಹೇಳಿ ಅವ್ರಿಗೆ ಅವ್ರಿಗೆ ನೋಟಿಸು ಇಶ್ಯೂ ಮಾಡಿ ಅಳತೆ ಮಾಡಿಬಿಟ್ಟು ನೋಡ್ರಿ ಇಲ್ಲಿವರೆಗೂ ಬರುತ್ತೆ ನಮ್ಮ ಹೇಮಾವತಿ ನಾಲೆ ಐತಿ, ರೈತರುಗಳು ಓಡಾಡ್ಕೊಳ್ಳಿ, ಮತ್ತು ಇಲ್ಲಿರೋ ಜಮೀನುಗಳಿಗೆ ಹೋಗೋದಕ್ಕೆ ಬರೋದಕ್ಕೆ ರೈತರುಗಳು ಅಲ್ಲೇ ಹಾಲ್ಟ್ ಆಗಿರ್ತಕ್ಕಂಥವ್ರು ಮನೆ ಇರ್ತಕ್ಕಂಥವ್ರು ಓಡಾಡೋಕ್ಕೆ ಅಂದ್ಬಿಟ್ಟು ನಾವು ಜಲ್ಲಿ ರೋಡ್ ಮಾಡಿಕೊಟ್ಟಿರೋದು.
ಹ್ಞೂ ಹ್ಞೂ ಹ್ಞೂ
ಸುತ್ತಲೂ ಹೇಮಾವತಿ ನಾಲೆ ಬಂದೈತೆ, ನಡಿ ಮಧ್ಯದಾಗೆ ಒಂದು ಎಪ್ಪತ್ತೆಂಬತ್ತು ಎಕರೆ ಜಮೀನು ಸಿಗಾಕೊಂಡಿದೆ ಸರ್.
ಹ್ಞೂ
ಅವ್ರಿಗೆಲ್ಲ ಓಡಾಡೋಕ್ಕೆ ಅಂದ್ಬಿಟ್ಟು ಜಲ್ಲಿ ರೋಡ್ ಮಾಡಿಕೊಟ್ಟಿದ್ರು.
ಹ್ಞೂ
ಇವನೇನು ಹೇಳ್ತಾ ಇದ್ದಾನೆ, ಇಲ್ಲಿ ಯಾವ್ದು ಹೇಮಾವತಿ ನಾ ನಾಲೆನೂ ನಾವು ದುಡ್ಡು ತಗೊಂಡಿಲ್ಲ, ಏನೂ ಇಲ್ಲ, ನಾವು ಬಿಡೋದಿಲ್ಲ ಇಲ್ಲಿ ಓಡಾಡೋಕ್ಕೆ ಅಂತ ಹಿಂಗೆ ಮಂಡಾಟ ಆಡ್ತಾ ಇದ್ದಾನೆ ಸರ್.
ಹ್ಞೂ
ಅಲ್ಲೇ ಒಂದು ಆರು ಏಳು ತಿಂಗಳಿಂದಲೂ.
ಹ್ಞೂ
ಆಗ ಅದಕ್ಕೆ ನಿಮ್ಮದು ಆಫೀಸ್ ಹತ್ರ ಬರೋಣ ಅಂತ ಹೊರಟಿದ್ದೆ ಎಲ್ಲ.
ಎಲ್ಲಿಂದವ?
ಇಲ್ಲಿ ಮಾ ಗೊಲ್ಲಳ್ಳಿಯಿಂದ ಸರ್.
ಅಲ್ಲ, ಗೊ ಮಲ್ಲಸಂದ್ರ ಗೊಲ್ಲಳ್ಳಿ ತಾನೇ?
ಹ್ಞೂ ಸರ್.
ನಮ್ದು ಯಾವ ಆಫೀಸ್ದಾಗ ಬರ್ತೀರಿ ಈಗ?
ಇಲ್ಲಿ ತುಮಕೂರಲ್ಲಿ ಇಲ್ವಾ ಸರ್ ನಿಮ್ಮದು ಆಫೀಸು?
ಇಲ್ಲ, ತುಮಕೂರಾಗಿಲ್ಲ.
ತುಮಕೂರಲ್ಲಿ ಇಲ್ಲರಾ
ಈ ನಂಬರ್ ಹೆಂಗೆ ಸಿಕ್ತು ನಿಮಗೆ?
ಸರ್? ನಾನು ಆನ್ಲೈನಲ್ಲಿ ನೋಡ್ಕೊಂಡೆ ನಾನು.
ಹೌದಾ?
ಆನ್ಲೈನಲ್ಲಿ ತುಮಕೂರು ಉಸ್ತುವಾರಿ ಮಲ್ಲಿಕಾರ್ಜುನ್ ಅಂತ ಇತ್ತು, ಅದಕ್ಕೆ ಕಾಲ್ ಮಾಡಿದೆ ಸರ್ ನಿಮಗೆ ನಾನು.
ಹಾಂ, ಅಲ್ಲಿ ಜಿ ಪರಮೇಶ್ವರ್ ಇಲ್ವಾ?
ಇದ್ದಾರೆ ಸರ್, ಅವ್ರಿಗೂ ಲೆಟ್ರ್ ಕೊಟ್ಟಿದ್ದೀವಿ.
ಅವನಿಗೆ ಕೇಳ್ರಿ, ಹಿಂಗೆ ಮಾಡಿದ್ದಾರೆ ಏನು ಮಾಡೋದು ಹೇಳಪ್ಪ ಅಂತವ.
ಅವ್ರಿಗೆಲ್ಲ ಅವರೆಲ್ಲ ಇದ್ರ ಬಗ್ಗೆ ಏನು ತಲೆ ಕೆಡ್ಸ್ಕೊಂತ ಇಲ್ಲ ಸರ್, ಎಲ್ಲ ಊರಿನವರೆಲ್ಲ ಹೋಗಿ ಲೆಟ್ರ್ ಕೊಟ್ಟಿದ್ದೀವಿ.
ಅದೇ ಸರ್, ಅವರೇ ಉಸ್ತುವಾರಿ ಸಚಿವರು.
ಹ್ಞೂ ಸರ್, ಉಸ್ತುವಾರಿ ಸಚಿವರಾಗಿ ನಮ್ಮ ಗೊಲ್ಲಳ್ಳಿ ಬಗ್ಗೆ ಯಾವುದೇ ಥರದ್ದು ಕೇರ್ ತಗೊಳಲ್ಲ ಅವರು.
ಹ್ಞೂ ಅಲ್ಲ, ನಿಮ್ಮ ಮನೆ ಪಕ್ಕನೇ ತಾನೇ ಇರೋದು ಅವ್ರದ್ದು ಮನೆ?
ಅವ್ರು ಅವ್ರು ಹೌದು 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 ಸರ್, ನಮ್ಮ ಮನೆ ಪಕ್ಕನೇ ಇರೋದು.
ಮತ್ತು ಅಲ್ಲೇ ಹೋಗಿ ಈಗ ಮನೆ ಪಕ್ಕದಾಗ ಇರೋರನ್ನ ಬಿಟ್ಬಿಟ್ಟು ನೀವು ನಾವೆಲ್ಲೋ ದೂರದಾಗ ಇರ್ತೀವಿ, ನಮ್ಮನ್ನು ಕೇಳಿದ್ರೆ ನಾವು ಎಲ್ಲಿ ಬರೋಕ್ಕಾಗತ್ತೆ?
ಆಲೇ ಹೋಗಿದ್ದೆ ಸರ್ ನಾವು. ಅವ್ರಿಗೆಲ್ಲ ಕೇಳಿದ್ದೀವಿ ಸರ್, ಅವ್ರಿಗೆಲ್ಲ ಕೇಳಿದ್ದೀವಿ, ಅವರೆಲ್ಲ ಕೈ ಚೆಲ್ಬಿಟ್ಟವ್ರೆ.
ಹಾಂ ಹಾಂ
ಅವರೆಲ್ಲ ಕೈ ಚೆಲ್ಬಿಟ್ಟವ್ರೆ, ಅವ್ರ ಕೈ ಅವ್ರೇನು ಮಾಡಲ್ಲ ಅವರು.
ಅಲ್ಲ ಸರ್, ಅವರು ರಾಜ್ಯದ ಗೃಹ ಮಂತ್ರಿ.
ಹೌದು
ಆಮೇಲೆ ನಿಮ್ಮ ಮನೆ ಪಕ್ಕದಾಗೆ ಇದ್ದಾರೆ, ಅಲ್ಲೇ ಜಮೀನು ಅವ್ರದ್ದು, ಆ ಆಸ್ತಿ ಅಲ್ಲೇ, ಅವ್ರ ಬಂಗ್ಲೆ ಎಲ್ಲ ಐತೆ.
ಸರ್, ಅವರು ಜಮೀನು ಅವ್ರ ಜಮೀನಿಗೂ ಅಲ್ಲಾಸೆ ಹೋಗ್ಬೇಕು. ಅವ್ರದ್ದು ಅವ್ರು ಬಿಟ್ಟಿದ್ದಾರೆ ಇವಾಗ.
ಹ್ಞೂ
ಅವ್ರದ್ದು ಅವ್ರದ್ರೊಳಗೂ ಹೇಮಾವತಿ ನಾಲೆ ಹೋಗೈತೆ, ಅವರೇ ಬಿಟ್ಟಿದ್ದಾರೆ.
ಹ್ಞೂ ಹ್ಞೂ
ಈ ಹಿಂದ್ಗಡೆ ಮುಂದ್ಗಡೆ ಎಲ್ಲ ಬಿಟ್ಟವ್ರೆ.
ಹ್ಞೂ
ಇವನೊಬ್ಬ ಒಂದು ಮುಕ್ಕಾಲು ಎಕರೆ ಜಮೀನು ತಗೊಂಡು ಆ ನಡಿ ಮಧ್ಯದಲ್ಲಿ ಆಟ ಆಡ್ತಾವನೆ.
ಈಗ ಈ ವಿಷಯ ಈ ವಿಷಯ ಪರಮೇಶ್ವರ್ ಅವ್ರಿಗೆ ಗೊತ್ತಿಲ್ವಾ, ಗೃಹ ಸಚಿವರಿಗೆ ಗೊತ್ತಿದ್ದು ಮತ್ತೆ ಯಾಕೆ ಅವ್ರು ಸುಮ್ಮನಿದ್ದಾರೆ?
ಗೊತ್ತು ಸರ್. ಅದೇನೋ ಸರ್, ಅವ್ರು ಏನೋ ಇಂಥವಕ್ಕೆಲ್ಲ ಏನು ತಲೆ ಹಾಕೋದಿಲ್ಲ, ಅವ್ರು ಏನು ದೊಡ್ಡ ದೊಡ್ಡದವ್ರು ನೋಡ್ತವೆ.
ಅಲ್ಲ ಸರ್, ಅವ್ರದ್ದು ಜಮೀನು ಐತಲ್ವಾ ಸರ್, ಅವರು ಅವರು
ಅವ್ರದ್ದು ಐತಿ ಸರ್, ಅವರು ಅವರು ಟ್ಯಾಕ್ಟ್ರಿ ಪಾಕ್ಟ್ರಿ ಎಲ್ಲ ಓಡಾಡಬೇಕು
ಮತ್ತೆ ಅವ್ರದ್ದು ಟ್ಯಾಕ್ಟ್ರಿ ಓಡಾಡಬೇಕು ಅಂತಂದ್ರೆ ಬಂದು ನೀವು ರಾಜ್ಯದ ಗೃಹ ಮಂತ್ರಿನೇ ಕೇಳ್ದಲೆ ಬಂದು ಕೆ ಆರ್ ಎಸ್ ಪಕ್ಷದವ್ರು ಕೇಳಿರಿ ಹೆಂಗೆ ಸರ್?
ಸರ್. ಅವ್ರಿಗೆ ಅವರು ಅವರು ಈ ಗಾರ್ಡನ್ ಸೂಪರ್ವೈಸರ್ ಸಿದ್ಲಿಂಗಪ್ಪ ಅಂತ ಇದ್ದಾರೆ, ಅವರೇ ಬಂದು ನೋಡ್ಕೊಂಡು ಹೋಗಿದ್ದಾರೆ.
ಹಾಂ,
ಆಮೇಲೆ ನಮ್ಮ ತುಮಕೂರು ಸಬ್ ಇನ್ಸ್ಪೆಕ್ಟ್ರು ಮ ಇವರು ಅದೇ ಅಂತಾರೆ ಇದಾರಲ್ಲ ಸರ್ ಇವಾಗ, ಅವ್ರನ್ನೂ ಕೂಡ ಕರೆಸಿದ್ದೀವಿ.
ನಿಮ್ಮ ಹೆಸ್ರೇನು ಸರ್?
ವಿರೂಪಾಕ್ಷ ಅಂತ ಸರ್,
ಅಯ್ಯ, ನಿಮ್ಮ ಸ್ವಂತ ಊರು ಯಾವುದು?
ಗೊಲ್ಲಳ್ಳಿನೇ ಸರ್.
ಗೊಲ್ಲಳ್ಳಿಯ. ಎಲ್ಲ ಜನವೆಲ್ಲ ಹೋಗ್ರಿ ಒಂದು ದಿವಸ, ಹೋಗ್ಬಿಟ್ಟು ಅಲ್ಲೇ ಪರಮೇಶ್ವರ್ ಅವ್ರು ಬರ್ತಾರಲ್ಲ, ಬಂದಾಗ ಹಿಂಗೆ ಹಿಂಗೆ ಆಯ್ತು, ಇಷ್ಟು ವರ್ಷ ಅದು ಎಷ್ಟು ವರ್ಷದಿಂದ ಐತಿ ಸಮಸ್ಯೆ?
ಹಾಂ ಹಾಂ ಇದಾಗಲೇ ಒಂದೂವರೆ ವರ್ಷದಿಂದ ಸಮಸ್ಯೆ ಇದೆ ಸರ್.
ಒಂದೂವರೆ ವರ್ಷದಿಂದ ಐತೆ, ನಿಮ್ಮ ಗಮನಕ್ಕೆ ತಂದರು ಏನು ಮಾಡಿಲ್ಲ ಅಂತ ಹೇಳ್ತಾ ಹೇಳ್ರಿ ಎಲ್ಲರೂ ಹೋಗಿ. ಈಗ ಒಂದು ಸಹ ಅವರು ನಿಮ್ಮ ಎದುರಿಗೆ ನನ್ನ ಕೈಲಿ ಕೆಲಸ ಮಾಡೋಕ್ಕಾಗಲ್ಲ ಅಂತ ಹೇಳಿದ್ರೆ ಖಂಡಿತ ನಾವು ಬರ್ತೀವಿ.
ಹಾಂ ಹೌದು. ಹಾಂ ಹಾಂ
ಈಗ ಅವರು ಯಾವಾಗಲೂ ಬರ್ತಿರ್ತಾರೆ ತುಮಕೂರಿಗೆ, ಅವರು ಮನೆ ಅಲ್ಲೇ ಇರೋದು, ಮನೆನೇ ಐತಿ.
ಬರ್ತಿರ್ತಾರೆ ಸರ್, ಇಲ್ಲೇ ಮ ತುಮಕೂರಲ್ಲಿ ಮನೆಯಲ್ಲಿ ಅವ್ರ ಮನೇನೂ ಐತಿ, ಇಲ್ಲೇ ಬಂದು ಆಲ್ಟ್ ಆಗ್ತಾರೆ ಒಂದೇ ಸರ್.
ಕೇಳ್ಕೇಳ್ರಿ ಎಂದು ಬರ್ತಾರೆ ಅಂತ ಕೇಳ್ಕೊಂಡು ಜನವೆಲ್ಲ ಹೋಗಿ
ಹಾಂ ಹಾಂ
ಕೇಳ್ರಿ.
ಹಾಂ
ನಾವು ಪರಮೇಶ್ವರ್ ಅವ್ರ ಗೃಹ ಮಂತ್ರಿಗಳು ನಮ್ಮ ಕೈಲಿ ಆಗಲ್ಲ ಅಂತಂದ್ರೆ ಖಂಡಿತ ಕೆ ಆರ್ ಎಸ್ ಪಕ್ಷ ಬರುತ್ತೆ.
ಹಾಂ
ಅವರೇ ಸುಮ್ಮನಿದ್ರೆ ನಾವ್ಯಾಕೆ ಬರ್ಬೇಕು ಸರ್ ಅಲ್ಲಿ, ಅಲ್ವಾ?
ಅದೇನೆ ಅದೇನೆ ಹೌದು ಸರ್.
ಆಮೇಲೆ ಅವ್ರಿಗೆಲ್ಲ ನೀವು ಅಧಿಕಾರ ಕೊಟ್ಟಿದ್ದೀರಾ, ಓಟ್ ಹಾಕಿದ್ದೀರಾ, ಕಾರು, ಬಂಗ್ಲೆ, ಜೀರೋ ಟ್ರಾಫಿಕ್ಕು ಎಲ್ಲ ಐತಿ,
ಈಗ ಎಲ್ಲ ಕೊಟ್ಟಿದ್ದೀವಿ ಸರ್, ಎಲ್ಲ ದೊಡ್ಡ ದೊಡ್ಡದಾಗಿ ನೋಡ್ತಾರಲ್ಲ ಸರ್ ಅವರು.
ಎಲ್ಲ ಕೊಟ್ಟೈತೆ. ನೀವು ಗೃಹ ಮಂತ್ರಿಗಳು ನಿಮ್ಮ ಮನೆ ಪಕ್ಕದವರು, ಅವ್ರ ಜಮೀನಿಗೆ ಹೋಗೋಕ್ಕೂ ಅವರು ದಾರಿ ಬಿಡಿಸ್ಕೊಡೋಕೆ ಆಗಲ್ಲ ಅಂತಂದ್ರೆ ಅರ್ಥ ಏನು ಸರ್ ಅದು?
ಅವ್ರದ್ದು ಹೌದು, ಅವ್ರ ಜಮೀನ್ಗೆ ಹೋಗೋದಕ್ಕೂ ಅಲ್ಲಿಂದಲೇ ಹೋಗ್ಬೇಕು ಸರ್.
ಖಂಡಿತ ನೀವು ನೀವು ದಯಮಾಡಿ ದಯಮಾಡಿ ಅವ್ರಿಗೂ ಕೆಲಸ ಕೊಡ್ರಿ, ಅವ್ರನ್ನೂ ಹೋಗಿ ಕೇಳಿ.
ಹಾಂ ಹಾಂ
ಒಂದು ವೇಳೆ ಅವ್ರ ಕೈಲಿ ನಮ್ಮ ಕೈಲಿ ಮಾಡೋಕ್ಕಾಗಲ್ಲ ಕಣಪ್ಪ, ನಾನು ನನ್ನಿಂದ ಇದಾಗಲ್ಲ ಅಂತ ಹೇಳಲಿ ಅವರು, ಖಂಡಿತ ನಾವು ಬರ್ತೀವಿ.
ಹಾಂ ಹ್ಞೂ
ಸರಿನಾ?
ಅದಕ್ಕೆ ಸರ್ ಅಲ್ಲೇ ಫಸ್ಟ್ ಒಂದ್ಸಲ ಹೋಗಿ ಲೆಟ್ರ್ ಕೊಟ್ಟು.
ಸತ್ಯ ಒಪ್ಕೊಂಡೆ, ನೀನು ಸಮಸ್ಯೆ ಇಲ್ಲ ಅಂತ ಹೇಳ್ತಾ ಇಲ್ಲ, ಸಮಸ್ಯೆ ಇದೆ.
ಹಾಂ ಹಾಂ
ಸಮಸ್ಯೆಗೆ ಸ್ಪಂದಿಸಬೇಕಾದಂಥವ್ರು ಸ್ಥಳೀಯವಾದಂಥವ್ರು ಅಲ್ವಾ?
ಹೌದು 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 ಸರ್.
ಸ್ಥಳೀಯವಾದವರು ಅವ್ರ ಕೈಲಿ ನಮ್ಮ ಕೈಲಿ ಆಗೋದೇ ಇಲ್ಲ ಅಂತಂತ ಹೇಳಲಿ ಅವರು, ಖಂಡಿತ ಅವ್ರು ನಾವು ಬರ್ತೀವಿ.
ಹಾಂ ಹಾಂ ಹಾಂ
ಅದನ್ನ ಹೇಳ್ರಿ ನಿಮ್ಮ ಊರು ಜನಗಳಿಗೆಲ್ಲವ ಅಂತ ಹೇಳಿರು ಅಂತ.
ಹ್ಞೂ ಅವರು ಸರ್ ಸಾಹೇಬ್ರಿಗೆ ಹೇಳಿದ್ದಕ್ಕೆ ಸಾಹೇಬರು ಅವ್ರ ಪಿ ಎರ್ನ ಹೇಳಿದ್ರು, ಅದೇನು ಹೋಗಿ ನೋಡ್ರು ಅಂತ ಹೇಳ್ಬಿಟ್ಟು.
ಹ್ಞೂ ಹ್ಞೂ
ತಿರ್ಗಾನ ಅಲ್ಲೇ ನಮ್ಮ ಸಬ್ ಇನ್ಸ್ಪೆಕ್ಟ್ರಿಗೆ ಕೂಡ ಹೇಳಿದ್ರು.
ಸರಿ ಹೇಳಿದ್ರು ಸಾರ್, ಹೇಳಿದ್ರೆ ಸಮಸ್ಯೆ ಬಗೆಹರಿದೈತಾ?
ಹ್ಞೂ ಸಮಸ್ಯೆ ಬಗೆಹರ್ದಿಲ್ಲ ಸರ್, ಸಮಸ್ಯೆ ಬಗೆಹರ್ದಿಲ್ಲ.
ಹೌದು, ಮತ್ತೆ ಅದೇ ಹೇಳೋದು, ನೀವು ಸಮಸ್ಯೆ ಬಗೆಹರಿದಿದ್ದಿದ್ರೆ ನಮ್ಮ ಹತ್ರ ಬರ್ತಿರ್ಲಿಲ್ಲ ನೀವು ಅಲ್ವಾ?
ಹಾಂ ನಿಮ್ಮ ಹತ್ರ ನಾವು ಬರ್ತಿರ್ಲಿಲ್ಲ.
ಕೇಳ್ಬೇಕು ಮತ್ತೆ ಇನ್ನೊಂದು ಸರಿ ಹೋಗಿ ನೋಡ್ರಿ, ನಿಮ್ಮ ಕೈಲಿ ಬಗೆಹರ್ಸೋಕ್ಕಾಗಲ್ಲ ಅಂತಂದ್ರೆ ನಾವು ಕೆ ಆರ್ ಎಸ್ ಪಕ್ಷದವ್ರ ತಕ್ಕ ಹೋಗಿ ನಾವು ಸಮಸ್ಯೆ ಬಗೆಹರಿಸ್ಕೊಂತೀವಿ ಸ್ವಾಮಿ, ನಿಮ್ಮ ಕೈಲಿ ಮಾಡೋಕ್ಕಾಗುತ್ತೋ ಆಗಲ್ವಾ ಅಂತ ಅವ್ರನ್ನ ಗೃಹ ಸಚಿವ ಪರಮೇಶ್ವರ್ ಅವ್ರನ್ನ ಕೇಳಿ, ಹಂಗೆ ಕೇಳ್ರಿ ನೋಡೋಣ.
ಹಾಂ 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 ಹ್ಞೂ ಹ್ಞೂ
ಅವ್ರ ಕೈಲಿ ಆಗಲ್ಲ ಅಂತಂದ್ರೆ ಖಂಡಿತವಾಗೂ ನಾವು ಕಾನೂನಾತ್ಮಕವಾಗಿ ಏನೈತೆ ಅದು ಹೋರಾಟಕ್ಕೆ ನಿಮ್ಮ ಜೊತೆ ಬರ್ತೀವಿ.
ಸರಿ ಸರ್, ಆಯ್ತು, ಹಂಗೆ ಮಾಡ್ತೀವಿ.
ಹ್ಞೂ ಮಾಡಿ, ಅವ್ರ ಕೈಲಿ ಇಲ್ಲ ಅನ್ನಿಸ್ಕೊಂಡು ಬನ್ನಿ.
ಇನ್ನೊಂದ್ಸಲಿ ಹೋಗಿ ಇನ್ನೊಂದ್ಸಲಿ ಹೋಗಿ ಕಾಣ್ತೀವಿ. ಅವ್ರ ಕೈಲಿ ಆಗಲಿಲ್ಲ ಅಂತ ಪಕ್ಷದಲ್ಲಿ ಮತ್ತೆ ತಿರ್ಗಾ ನಿಮ್ಮ ಹತ್ರನೇ ಬರ್ತೀವಿ ಸರ್ ನಾವು.
ಅವ್ರು ಕೇಳ್ರಿ. ಹೌದು, ಅವ್ರು ಹೇಳ್ಬೇಕು. ಅವರು ನನ್ನ ಕೈಲಿ ಆಗಲ್ಲ ಕಣಪ್ಪ, ಇದನ್ನು ಬಗೆಹರಿಸ್ಕೊಳಕ್ ಆಗಲ್ಲ, ನೀವು ಅವ್ರ ತಕ ಹೋಗ್ರಿ ಕೆ ಆರ್ ಎಸ್ ಪಕ್ಷದಕ್ಕೆ ಅಂತ ಅಂತ ಹೇಳಲಿ ಅವರು.
ಹಾಂ ಹಾಂ ಹಾಂ
ಖಂಡಿತ ನಾವು ಮಾಡಿಕೊಡ್ತೀವಿ. ಕಾನೂನು ವ್ಯಾಪ್ತಿನಲ್ಲಿ ಅವಕಾಶಗಳಿದ್ದಾವೆ, ಅದನ್ನು ನಾವು ಹೋರಾಟ ಮಾಡೋಣ.
ಹ್ಞೂ ಹಾಂ ಹೌದು ಸರ್.
ಹ್ಞೂ
ಹೌದು ಸರ್. ಏನಿಲ್ಲ ಸರ್, ಹನ್ನೊಂದು ಕುಂಟೆ ಜಮೀನು ಕಟ್ಟಾಗಿದೆ, ಬಿಡ್ದಲ್ಲೇ ಮಂಡಾಟ ಆಡ್ತಾ ಇದ್ದಾನೆ.
ಹ್ಞೂ ಆಯಿತು ಸರ್, ಅದು ಏನಾರ ಆಗಲಿ.
ಹಾಂ
ಈಗ ಕೆಲವೊಂದು ಸತಿ ಈ ರಾಜಕಾರಣಿಗಳು ಏನು ಮಾಡ್ತಾರೆ, ಮಗನೂ ತೂಗ್ತಾರೆ, ಹಿಂದ್ಗಡೆಯಿಂದ ಚಿವುಟ್ತಾರೆ.
ಹಾಂ ಹೌದು ಹೌದು, ಅದೇ ಅದೇ ಕೆಲಸ ಸರ್ ನಮ್ಮೂರಲ್ಲಿ ಆಗ್ತಾ ಇರೋದಿಲ್ಲಿ.
ಅದಕ್ಕೆ ಅವ್ರು ಏನೈತೋ ಅವ್ರು ಮುಕ್ತವಾಗಿ ಹೇಳ್ಬೇಕು, ಇಲ್ಲ ನನ್ನ ಮಗನೂ ತೂಗ್ತಿಲ್ಲ, ಇಲ್ಲ ತೊಟ್ಲೂ ತೂಗ್ ಮಗನೂ ಚಿವುಟ್ತಾ ಇಲ್ಲ, ತೊಟ್ಲು ತೂಗ್ತಾ ಇಲ್ಲ ಅಂತ.
ಹಾಂ ಹಾಂ ಹಾಂ
ಎಲ್ರಾಗ ಯಾವ್ದಾರು ಒಂದು ತೀರ್ಮಾನ ಆಗ್ಬೇಕಲ್ವಾ?
ಹೌದು.
ತೀರ್ಮಾನ ಮಾಡ್ಕೇಳ್ರಿ ಅದು.
ಹ್ಞೂ ಸರ್.
ಹ್ಞೂ
ಅದಕ್ಕೆ ನಿಮ್ಮ ಕಡೆಯಿಂದ ಏನಾದರೂ ನಮಗೆ.
ಖಂಡಿತ ಇದೆ. ನಾವು ಜನರಿಗೆ ಈಗ ನಾವು ನಮ್ಮ ಬಿಡುವಿನ ಸಮಯನ ನಮ್ಮದು ಬದುಕು ಬಾಳು ಬಿಟ್ಟು ಜನರ ಮಧ್ಯೆ ಬಂದು ಕೆಲಸ ಮಾಡಿಕೊಡ್ತೀವಿ
ಹಾಂ ಹ್ಞೂ ಹಾಂ ಹೌದು ಸರ್, ನಾವು ಕ್ಯಾನ್ವಾಸ್ ಮಾಡಿದ್ವಿ ಸರ್ ಕೆ ಆರ್ ಪಕ್ಷಕ್ಕೆ ತುಮಕೂರಲ್ಲಿ.
ಅಲ್ವಾ ಸರ್? ಅಲ್ವಾ?
ಹಾಂ ಹಾಂ
ಹಾಗಾಗಿ ಫಸ್ಟು ಸ್ಥಳೀಯವಾದಂಥವ್ರು ಅವರು ಮಂತ್ರಿಗಳು, ಗೃಹ ಮಂತ್ರಿಗಳು, ಅವ್ರ ಕೈಲಿ ಆಗಲ್ಲ ಅಂತ ಹೇಳ್ಬೇಕು.
ಹೌದು.
ಅವ್ರಿಗೆ ಎಲ್ಲ ಐತಿ, ಕಾರು, ಬಂಗ್ಲೆ, ಸರ್ಕಾರ ಕೊಟ್ರೆ ಜೀರೋ ಟ್ರಾಫಿಕ್ಕು, ಅಧಿಕಾರ ಎಲ್ಲ ಐತಿ.
ಎಲ್ಲ ಐತೆ ಸರ್, ಎಲ್ಲ ಅಧಿಕಾರನೂ ಐತೆ. ಹಾಂ ಹಾಂ ಹಾಂ
ಅವರು ಬಳಸ್ಬೇಕು ಅದನ್ನು ಕ್ಲೀನಾಗಿ ಜನಪರವಾಗಿ, ಅಲ್ವಾ?
ಬಳಸ್ಕೊ ಬಳಸ್ಬೇಕು ಅದೇ ಸರ್ ನಾವು.
ಜನರಿಗೆ ನಮ್ಮ ಕೈಲಿ ಮಾಡೋಕ್ಕಾಗಲ್ಲ ಅಂತ ಅವ್ರು ಹೇಳ್ಬೇಕು. ಇಲ್ಲ ಎರಡ್ರಾಗ ಯಾವ್ದಾರ ಒಂದು ತೀರ್ಮಾನ ಮಾಡ್ಕೊಂಡ್ ಬನ್ನಿ.
ಹ್ಞೂ ಸರ್.
ಹ್ಞೂ
ಸರಿ ಸರ್, ಆಯಿತು.
Okay, thank you thank you.
Okay sir, thank you sir.